Hello friends, welcome to Ondu Suthu. ಇವಾಗ ನಾವು ರೈಲ್ ಮ್ಯೂಸಿಯಂ ಆಫ್ ಟೊರೊಂಟೊಗೆ ಹೋಗ್ತಾ ಇದ್ದೀವಿ. ಈ ಅಪ್ಪ ಮಾತ್ರ ದಿನ ಇರ್ತಾನೆ, ಮಳೆ ಇರಲಿ, ಸ್ನೋ ಬೀಳ್ತಾ ಇರಲಿ, ಏನಾದರೂ ಬೀಳ್ತಾ ಇರಲಿ, ಪರ್ಫೆಕ್ಟಾಗಿ ಇಲ್ಲೇ ಇರ್ತಾನೆ. ಯಾವಾಗಲೂ ನೋಡಿದ್ದೀನಿ ನಾನು. Go track, go train. So ಆಗಲೇ ಹೇಳ್ದಂಗೆ ಟೊರೊಂಟೊದ mustvisit places ಸಿಎನ್ ಟವರ್ ಒಂದು, ಜೊತೆಗೆ ರಿಪ್ಲೀಸ್ ಅಕ್ವೇರಿಯಂ ಆಫ್ ಕೆನಡಾ, ಎರಡು ಪಕ್ಕ ಪಕ್ಕದಲ್ಲೇ ಇರೋದು. ತೋರಿಸ್ತೀನಿ ಬನ್ನಿ. ನೋಡಿ, ಹಾಲಿಡೇ ಇರೋದ್ರಿಂದ ಎಷ್ಟು ಜನ ಬಂದಿದ್ದಾರೆ ವಿಸಿಟ್ಗೆ ಸಿಎನ್ ಟವರ್ಗೆ. ಸೊ ನೋಡಿ, ಇದು ಸಿಎನ್ ಟವರ್, ಅದ್ರ ಪಕ್ಕದಲ್ಲೇ ಅಲ್ಲಿ Ripley's Aquarium of Canada. So ನೀವು ಬಂದಾಗ ಇವೆರಡೂ ಬೇಕಾದರೆ ಒಂದೇ ದಿನದಲ್ಲಿ ಆಗಲ್ಲ. ಸೊ ಇದು ಬೇಕಾದ್ರೆ ಸಾಯಂಕಾಲ ಮಾಡ್ಕೋಬೋದು. ರಿಪ್ಲೀಸ್ ಅಕ್ವೇರಿಯಂನ ನೀವು ನೋಡಿದ್ರೆ ಆಲ್ಮೋಸ್ಟ್ ಒನ್ ಡೇ ತೊಗೊಳುತ್ತೆ. ಸೊ ಇವೆರಡರ ಮುಂದೆನೇ ಇರೋದು ನಮ್ಮ ರೈಲ್ ಮ್ಯೂಸಿಯಂ, ಅಲ್ಲಿದೆ ನೋಡಿ ಅಲ್ಲಿ. ಸೊ ಅದು ರೈಲ್ ಮ್ಯೂಸಿಯಂ, ಇವಾಗ ಅಲ್ಲೇ ಹೋಗ್ತಾ ಇರೋದು. ಅಲ್ಲಿ ಹೋಗಿ ನಾನು ನಿಮಗೆ ವಿಡಿಯೋ ಆನ್ ಮಾಡ್ತೀನಿ. ಸೊ ಅಲ್ಲಿ ನೋಡಿ, ರೆಡ್ ಬಸ್ ಇದೆ ಅಲ್ವಾ, ಅದು ಬಂದು hop on hop off bus, Toronto city sightseeing. So ನೀವು tickets ತೊಗೊಂಡ್ರೆ ಇವರು ಅಲ್ಲಿ ರೆಡ್ ಕೋಟ್ ಹಾಕ್ಕೊಂಡಿದ್ದಾರೆ ನೋಡಿ ಮೇಲೆ, ಅವನು ಕ್ಲೀನಾಗಿ ಅನೌನ್ಸ್ ಮಾಡ್ತಾ ಎಲ್ಲ ಏನೇನು ನೋಡ್ತಾ ಇದ್ದೀರಾ, ಏನೇನಿದೆ, ಹಿಸ್ಟ್ರಿ ಡೀಟೇಲ್ಸ್ ಎಲ್ಲ ನಿಮಗೆ ಹೇಳ್ತಾನೆ. ಸೊ ಆಸ್ I said, ಇದು Ripley's Aquarium, CN tower.
ಅದು ಅಗೇನ್ ಫ್ಲ್ಯಾಟ್ಸ್, ನಮ್ಮೂರಲ್ಲಿ ಫ್ಲ್ಯಾಟ್ಸ್ ಅಂತೀವಿ, ಇಲ್ಲಿ ಕಾಂಡೋ. ಸೊ ಇಲ್ಲಿ ನೋಡಿ, ರೋಡ್ ಕ್ರಾಸ್ ಮಾಡೋವರೆಗೂ ಇರ್ತಾರೆ, ವೆಯ್ಟ್ ಮಾಡ್ತಾರೆ ಕ್ರಾಸ್ ಮಾಡೋರ್ಗು, because they give preference to the walking person. Okay, ಇವಾಗ ನಾವಿಲ್ಲಿದ್ದೀವಿ railway museum Canada. So ಇಲ್ಲಿ ಏನು ಮಾಡಿದ್ದಾರೆ ಅಂದರೆ, ಓಲ್ಡೆಸ್ಟ್ ಇಂಜಿನ್ಸ್ನ ಒಂದೊಂದನ್ನು ಹಾಗಾಗಿ ರಿಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಕೆನಡಿಯನ್ ಪೆಸಿಫಿಕ್ ಅಂತ ನೋಡಿ, ಅದು ಸ್ಟೀಮ್ ಇಂಜಿನ್ ಅನ್ಸುತ್ತೆ, ಹಳೇ ಕಾಲದ್ದು. ಎಷ್ಟು ದೊಡ್ಡದಾಗಿದೆ ನೋಡಿ ವೀಲ್ಸ್. ಇದು ಗೋ ಟ್ರೈನ್, ಸ್ಮಾಲ್ ಟ್ರ್ಯಾಕ್, ಹುಡುಗರಿಗೆ ಆಟ ಆಡೋಕ್ಕೆ, ನಡ್ಕೊಂಡು ಹೋಗೋಕ್ಕೆ. ಈ ಥರ ನಡ್ಕೊಂಡು ಹೋಗ್ಬೋದು ಈ ಥರ. ನೋಡಿ, ಈ ಊರಿಂದು ಸ್ಕ್ವಿರಿಲ್ ಬ್ಲ್ಯಾಕ್ ಕಲರ್ ಹೇಗಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ನಮ್ಮೂರಲ್ಲಿ ಗ್ರೇ ಕಲರ್ ಇರುತ್ತಲ್ವ, ಸೊ ಈ ಊರಲ್ಲಿ ಇದೇನಿದು ಔಟ್ ಆಫ್ ಫೋಕಸ್ ಆಗ್ತಾಯಿದೆ, ಫೋಕಸ್ ಬೇರೆ ಕಡೆ ಆಗ್ತಾಯಿದೆ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಹೆಂಗಿದಾನೆ. ಹಾಯ್, how are you? ಹೊಟ್ಟೋದ. <laughs> Okay, so let's come back to engines. So this is called Canadian National ಅಂತ ಈ ರೈಲ್ವೇಸ್ನ. ಇದು ಗೂಡ್ಸ್ ತೊಗೊಂಡು ಹೋಗ್ಬೋದು. ಇಂಜಿನ್ಸ್, ಬರೀ ಇಂಜಿನ್ಸ್ ಇರೋದಿಲ್ಲಿ, ಇಂಜಿನ್ಸ್ ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ. ಸೊ ಮಕ್ಕಳು ತುಂಬ ಇಷ್ಟಪಡ್ತಾರೆ just explore what it is, how it is ಅಂತ. ಇದು ನೋಡಿ, ಸ್ಟೀಮ್ ವಿಸಲ್ ಬ್ರೂವಿಂಗ್ ಇದೆ ಇಲ್ಲಿ. So it is basically brewing company, beer brewing, brewery actually.
ಇಲ್ಲ Toronto, Hamilton and Buffalo. So ಅಲ್ಲಿಗೆ ಟ್ರೈನ್ ಸರ್ವಿಸಸ್ ಇರೋದನ್ನ ಅವ್ರು ಇದು ಮಾಡ್ತಾ ಇರೋದು. ಅಲ್ಲಿ ಹತ್ತಬೇಡ ಅಂದ್ರೂ ನೋಡಿ ತಾತಪ್ಪ ಹತ್ತಿದ್ದಾನೆ. ನೋ ಕ್ಲೈಂಬಿಂಗ್ ಅಂತ ಹಾಕಿದ್ದಾರೆ, ಆದರೂ ಹತ್ತಿ ಎಲ್ಲ ನೋಡ್ತಾ ಇದ್ದಾನೆ. ಸ್ಟೀಮ್ ವಿಸಲ್ ಆಗ್ತಾ ಇದೆ ನೋಡಿ. ಸೊ ಇದು ಬಂದು ಡಾನ್ ರೈಲ್ವೆ ಸ್ಟೇಷನ್ ಅಂತ. ರೈಲ್ವೆ ಸ್ಟೇಷನ್ ಆ್ಯಕ್ಚುಲಿ ಹಳೆ ಕಾಲದಲ್ಲಿ it was a railway station actually. Don ಅಂತ ಇಲ್ಲಿ ಎಲ್ಲ ಬರ್ದು, ಇದು ಅಂಗಡಿ, ಇವಾಗ ಅಂಗಡಿನೇ ಅದು. ಆ ಕಾಲದಲ್ಲಿ ಅಂಗಡಿ ಮುಂದೆ ಬರ್ದಿರ್ತಾ ಇದ್ರಂತೆ, ಇಲ್ಲಿ ಏನು ಕ್ಯಾಶ್ ಇಟ್ಟಿಲ್ಲ, ಏನು ಹೊಡೆದು ಎಲ್ಲ ಧ್ವಂಸ ಮಾಡಬೇಡಿ ಅಂತ <laughs> ನೋಟ್ ಬರೆದಿಟ್ಟು ಹೋಗ್ತಾಯಿದ್ರಂತೆ. ಸೊ ಅಲ್ಲಿನೂ ನೋಡಿ, ಅಲ್ಲಿ ಇನ್ನೊಂದು ಬೋಗಿ ಇದೆ. So ticketing person, engines, track ನೋಡಿ ಹಂಗೆ ಇಟ್ಟಿದ್ದಾರೆ. ಇದೆಲ್ಲ ಹಳೆ ಕಾಲದ ಟ್ರ್ಯಾಕ್ಸು. ರಾಜರ್ಸ್ ಸೆಂಟರ್ ಇದೆ ನೋಡಿ, ಇದು ಟ್ರ್ಯಾಕ್ಸು ಹಾಗೆ ಇಟ್ಟಿದ್ದಾರೆ, ತೆಗೆದು ಇಲ್ಲ ಅದನ್ನ. ಅಲ್ಲಿ ನೋಡಿ ಮಕ್ಕಳು ಆಟ ಆಡ್ತಾ ಇರೋದು. So this is a rail museum, open rail museum ಅಂತ ಹೇಳ್ಬೋದು ಇದನ್ನು. ಆಬ್ವಿಯಸ್ಲಿ ಎಂಟ್ರಿ ಫ್ರೀನೇ ಇದೆ. ಕೆನಡಿಯನ್ ಪೆಸಿಫಿಕ್ ಹೇಳಿದೆ ಅಲ್ವಾ, Canadian Pacific is a luxury railways, Canadian National is a railways, normal railways ಆ ಥರ. That's what the bifurcation ಅಂತ ಅನ್ಕೊತೀನಿ. So as I said, this is the rail museum. ನೀವು ಬಂದಾಗ ವಿಸಿಟ್ ಮಾಡಿ. As I mention, location simple, CN ಟವರ್ಗೆ ಮತ್ತು ರಿಪ್ಲೀಸ್ ಅಕ್ವೇರಿಯಮ್ಗೆ ಆಪೋಸಿಟಲ್ಲೇ ಇರೋದು ಈ ರೈಲ್ ಮ್ಯೂಸಿಯಂ. ಸೊ ಅಲ್ಲಿ ಇನ್ನೊಂದು ಮಿಸ್ ಆಯಿತು, let me show you that. ಅಲ್ಲಿ ಏನೋ ಫಂಕ್ಷನ್ ನಡೀತಾ ಇದೆ ಅನಿಸುತ್ತೆ. ಅಲ್ಲಿ ಚೆನ್ನಾಗಿತ್ತು ಅದು ಇಂಜಿನ್. ಲಾಸ್ಟ್ ಟೈಮ್ ಬಂದಾಗ ಎಲ್ಲ ಫೋಟೋ ಎಲ್ಲ ತೊಗೊಂಡಿದ್ವಿ.
ಸೊ ಎಲ್ಲ ಹಾಲಿಡೇಸ್ ಇರೋದ್ರಿಂದ ಎಲ್ಲರೂ ಬಂದಿದ್ದಾರೆ ವಿಸಿಟ್ಗೆ. ಜೊತೆಗೆ ಚಳಿ ಜಾಸ್ತಿ ಆಗ್ತಾಯಿದೆ. ಇವಾಗ 10 ಡಿಗ್ರೀಸ್ ಇದೆ. ಅಲ್ಲಿದೆ ನೋಡಿ. ಓಕೆ, ಏನೋ ಫಂಕ್ಷನ್ ನಡೀತಾ ಇದೆ. I think we are not suppose to go there or something, don't know. ಎಲ್ಲಿದೆ ಅದು? ಕೆನಡಿಯನ್ ಪೆಸಿಫಿಕ್ ಅಂತಿದೆ ಅಲ್ವಾ, ಆ ಟ್ರೈನ್, ಆ ಇಂಜಿನ್ ಚೆನ್ನಾಗಿತ್ತು ಅದು. ಸೊ ಬಂದಾಗ ನೋಡಿ. ಸೊ ಇವಾಗ ಅಲೋ ಇಲ್ಲ ಅನಿಸುತ್ತೆ, ಏನೋ ಫಂಕ್ಷನ್ಸ್ ನಡೀತಾ ಇದೆ. Yes friends, so this is Canadian Railways for you. Thanks for watching the video. If you're happy, let me know in the comments. Please subscribe for the channel for more videos. Regular ಆಗಿ ವಿಡಿಯೋಸ್ ಹಾಕ್ತಾ ಇರ್ತೀನಿ, ನೋಡಿ, ಎಂಜಾಯ್ ಮಾಡಿ. Thank you.